ಜಿಲ್ಲಾ ಸಹಕಾರ ಕ್ಷೇತ್ರದ ಜಾರಕಿಹೊಳಿ ಹಾಗೂ ಕತ್ತಿ ಎರಡೂ ಕುಟುಂಬಗಳ ನಡುವೆ ನಡೆದ ಜಿದ್ದಾಜಿದ್ದಿಗೆ ಕಾರಣವಾಗಿದ್ದ ಬಿಡಿಸಿಸಿ ಬ್ಯಾಂಕ್ ಚುನಾವಣೆಯ ಸ್ಪಷ್ಟ ಚಿತ್ರಣ ಹೊರಬೀಳುವ ಮುನ್ನ ನಿರ್ದೇಶಕ ಸ್ಥಾನದ ಆಕಾಂಕ್ಷಿಗಳಿಗೆ ಎದೆ ಬಡಿತ ಹೆಚ್ಚಾಗಿದ್ದು, ತಮ್ಮ ಮತದಾರರನ್ನ ಸುರಕ್ಷಿತವಾಗಿ ಇಡಲು ಬೆಳಗಾವಿಯ ಖಾಸಗಿ ಹೋಟೆಲ್ನಿಂದ ನೆರೆಯ ರಾಜ್ಯಗಳಿಗೆ ಪ್ರವಾಸಕ್ಕೆ ಕಳುಹಿಸಿದ್ದಾರೆ. ಹೌದು, ಬೆಳಗಾವಿ ಜಿಲ್ಲೆಯ ರಾಜಕಾರಣಕ್ಕೆ ರಾಜ್ಯ ರಾಜಕಾರಣ ಬದಲಿ ಮಾಡುವ ಶಕ್ತಿ ಇದೆ. ಆದರೆ ಜಿಲ್ಲಾ ರಾಜಕಾರಣದಲ್ಲಿ ಯಾರನ್ನು ನಂಬುವುದು ಅಸಾಧ್ಯವಾಗಿದೆ. ಇಂದು ಬೇರೆ ರಾಜಕಾರಣಿಗಳ ಜೊತೆಗೆ ಇದ್ದವರು ನಾಳೆ ಮತ್ತೊಬ್ಬರ ಆಮಿಷಕ್ಕೆ ಬಲಿಯಾಗಿ ಪಲ್ಟಿ ಹೊಡೆಯಬಹುದು ಎನ್ನುವ ಆಲೋಚನೆಯಿಂದ ಸಾಹುಕಾರರ ಪ್ರತಿಷ್ಠೆಯ ಚುನಾವಣೆಯ ಮತದಾರರಿಗೆ ಐಷಾರಾಮಿ ಬಸ್ನಲ್ಲಿ ನೆರೆಯ ಗೋವಾ, ಮಹಾರಾಷ್ಟ್ರದ ಬಳಿ ಪ್ರವಾಸಕ್ಕೆ ತೆರಳಿದ್ದಾರೆ. ಬೆಳಗಾವಿ ನಗರದ ಹೊರವಲಯದಲ್ಲಿರುವ ಖಾಸಗಿ ಹೋಟೆಲ್ನಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ, ಮಾಜಿ ಸಚಿವರಾದ ಬಾಲಚಂದ್ರ ಜಾರಕಿಹೊಳಿ, ರಮೇಶ್ ಜಾರಕಿಹೊಳಿ, ಶಶಿಕಲಾ ಜೊಲ್ಲೆ ಹಾಗೂ ಮಾಜಿ ಸಂಸದ ಅಣ್ಣಾಸಾಹೇಬ್ ಜೊಲ್ಲೆ ನೇತೃತ್ವದಲ್ಲಿ ಸುಮಾರು 80ಕ್ಕೂ ಅಧಿಕ ಪಿಕೆಪಿಎಸ್ ಮತದಾರರ ಗೌಪ್ಯ ಸಭೆ ನಡೆಸಿ ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಚುನಾವಣೆಯ ಬಗ್ಗೆ ಸುದೀರ್ಘ ಚರ್ಚೆ ನಡೆಸಿದರು.
ಎಲ್ಲರಿಗೂ ನಮಸ್ಕಾರ. ಬರುವಂಥ DCC bank ಚುನಾವಣೆ ನಿಮಿತ್ತ ನಿಪ್ಪಾಣಿ ತಾಲೂಕಿನ ಸ್ಪರ್ಧೆಯಲ್ಲಿ ನಾವೆಲ್ಲ ಅಣ್ಣಾಸಾಬ್ ಜೊಲ್ಲೆ ಅವರಿಗೆ ಸಪೋರ್ಟ್ ಮಾಡಬೇಕಾಗಿದೆ. ಆ ಹಿನ್ನೆಲೆ ಇವತ್ತು ಸಭೆ ಮಾಡ್ತಾಯಿದ್ವಿ. ಯಾಕೆ ಸಭೆಯಲ್ಲಿ ಕೂಡ ಭಾಳಷ್ಟು ಜನಕ್ಕೆ ಕನ್ಫ್ಯೂಷನ್ ಇದೆ, ಅದು ಕನ್ಫ್ಯೂಷನ್ ದೂರ ಮಾಡಲಿಕ್ಕೆ ಇದು ಸಭೆ ಅಂತ ನಾನು ಭಾವಿಸಿದ್ದೀನಿ. ಈಗಾಗಲೇ ಕಳೆದ 4-5 ತಿಂಗಳಿಂದ ಬಾಲಚಂದ್ರ ಜಾರಕಿಹೊಳಿಯವರು, ಅಣ್ಣಾಸಾಬ್ ಜೊಲ್ಲೆ ನೇತೃತ್ವದಲ್ಲಿ DCC bank ಯಾವ ರೀತಿ ಚುನಾವಣೆ ಮಾಡಬೇಕಂತ ಒಂದು ಚರ್ಚೆ ನಡೀತಾನೆ. ನಮಗೂ ಎಲ್ಲಿ ಅವರಿಗೆ ಅವಶ್ಯಕತೆ ಇದೆ ನಮ್ಮ ಸಪೋರ್ಟ್ ಕೂಡ ಮಾಡ್ತಾ ಬಂದಿದ್ದೇವೆ. ಇವತ್ತು ಅವರಿಬ್ಬರು ನೇತೃತ್ವದಲ್ಲಿ 9 ಜನ ವಿರೋಧ ಆಯ್ಕೆಯಾಗಿದ್ದಾರೆ. ಅದು ಭಾಳ ದೊಡ್ಡ ವಿಶೇಷ. ಇನ್ನೂ 7 ಚುನಾವಣೆ ಆಗಬೇಕಾಗಿದೆ. ಅದರಲ್ಲಿ ಸುಮಾರು ಜನ ಎರಡು ಕಡೆ ಸ್ಪರ್ಧೆ ಆದರೂ ಕೂಡ ಕೆಲವು ಕಡೆ ನಮ್ಮವರಿದ್ದಾರೆ. ಭಾಳ ನಮ್ಮದು 2-3ರಿಂದ ನಮ್ಮ ವಿರೋಧವಾಗಿ, ಅಲ್ಲ ಮಾನಸಿಕ ಅಂದರೆ ನಮ್ಮ ಜೊತೆನೇ ಇರ್ತಾರೆ, ಆದರೆ ಒಳಗಿಂದ ಒಳಗೆ ವಿರೋಧ ಮಾಡ್ತಿರ್ತಾರೆ, ನಮ್ಮ ಜೊತೆನೇ ಇರ್ತಾರೆ ಅವರು. ಒಂದು 3 ಜನ ಬಗ್ಗೆ ಅಷ್ಟೇ ನಮ್ಮ ಜೊತೆ ಇರೋಲ್ಲ ಅಂತ ನಮ್ಮದೊಂದು ಲೆಕ್ಕಾಚಾರ. ಸೊ 13-14 ಜನ ನಮ್ಮ ಜೊತೆ ಗಟ್ಟಿಯಾಗಿರ್ತಾರೆ. ಸೊ ಈ ಸಂದರ್ಭದಲ್ಲಿ ಪಕ್ಷ ಬೇರೆ ಇರ್ಬೋದು, ವಿಚಾರಗಳು ಬೇರೆ ಇರ್ಬೋದು, ಆದರೆ ಸಹಕಾರಿ ತತ್ವಡಿ ಇವತ್ತು DCC ಬ್ಯಾಂಕ್ಗೆ ರಾಜಕೀಯ ರಹಿತ, ಯಾವುದೇ ಪಕ್ಷದ ರಹಿತವಾಗಿ ಇವತ್ತು ಚುನಾವಣೆ ಮಾಡಬೇಕಂತ ಸುಮಾರು ಒಂದು ವರ್ಷ ಹಿಂದೆ ಒಂದು ನಿರ್ಧಾರ ಆಗಿದೆ. ಆ ನಿರ್ಧಾರ ಹಿನ್ನೆಲೆಯಲ್ಲಿ ಇವತ್ತು ನಾವು ನಿಪ್ಪಾಣಿ ಇರ್ಬೋದು, ಬೇರೆ ಬೇರೆ ಕಡೆ ಕೂಡ ನಾವು ಚುನಾವಣೆ ಮಾಡ್ತೀವಿ. ಅಲ್ಲಿ ಕಾಂಗ್ರೆಸ್ನವರು ಈಗಾಗಲೇ ಆಯ್ಕೆ ಆಗಿದ್ದಾರೆ, BJPಯವರು ಆಗಿದ್ದಾರೆ. ಸೊ ಎಲ್ಲರೂ ಇದರಲ್ಲಿ ಆಯ್ಕೆ ಆಗಿದ್ದಾರೆ. ಇದನ್ನು ಯಾವುದೇ ಪಕ್ಷಕ್ಕೆ ಸೀಮಿತವಾದಂಥ ಚುನಾವಣೆ ಅಲ್ಲ. ಅದಕ್ಕಾಗಿ ತಮ್ಮಲ್ಲಿ ಏನಾದ್ರು ಡೌಟ್ಸ್ ಇದ್ದರೆ, ಸಂಶಯ ಇದ್ದರೆ ಅದನ್ನೆಲ್ಲ ತೆಗೆದುಹಾಕಬೇಕು. ತಾವು ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರ ಪರವಾಗಿ ಗಟ್ಟಿಯಾಗಿ ನಿಲ್ಲಬೇಕಂತ ತಮ್ಮಲ್ಲಿ ಕಳಕಳಿ ವಿನಂತಿ ಮಾಡ್ತಾರೆ.
Vinod Kolkar, KNN Kannada news, Belagavi.